ಮೊದಲ ದಿವಸದಲ್ಲಿ ಯುವನಿತ್ತರು ಯುವನಿತ್ತರು ದಯವಿಟ್ಟು ವೇದಿಕೆ ಬನ್ನಿ ಅವಕಾಶ ನೋರಂಟಿದೆ ಒಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ಯುವನಿತ್ತರಿಗೆ ಅವಕಾಶ ನಿಮ್ಮ ಹುಡ್ಕೊಂಡ್ ಬರಲ್ಲ ಅವಕಾಶ ಇಲ್ಲ ನೀವು ಹುಡ್ಕೊಂಡು ಹೋಗ್ಬೇಕು ನಾನು ಹುಡುಗಾಗ ಜಾಸ್ತಿ ಯುವನಿತ್ತರಿಗೆ ಹೇಳ್ತೀನಿ ಸಮಾಜ ಕಟ್ಟುವಂತ ಕೆಲಸ ಮಾಡ್ಬೇಕು ಅಂತಂದ್ರೆ ಅವಕಾಶ ನಾವು ಹುಡ್ಕೊಂಡು ಹೋಗ್ಬೇಕು ಎಲ್ಲರೂ ಹುಟ್ಟಿರ್ತಕ್ಕಂಥ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ನಾನು ಎಂ ಎಲ್ ಎ ಆಗ್ತೀನಿ ಅಂತ ನಾನು ಕನಸ್ ಕಂಡಿಲ್ಲ ಕಂಡಿಲ್ಲ ಬಟ್ ಎಮ್ ಎಲ್ ಎಂತ ಒಂದು ಒಂದು ಮಾತು ಗೊತ್ತಿಲ್ಲ ಫಸ್ಟ್ ಸ್ಪೀಚ್ ಮಾಡಿದ್ದು ನನ್ನ ಒಂದು ನನ್ನ ಒಂದು ವಿಷನ್ ಮುಳಭಾಗದ ಶೈಕ್ಷಣಿಕ ಕ್ಷೇತ್ರಕ್ಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಗೆ ಹೊತ್ತು ಕೊಡ್ತೀನಿ ಬಗ್ಗೆ ಒಂದು ವರ್ಷದಲ್ಲಿ ಏನೇನು ನಾನು ಹೇಳಕ್ ಹೋದ್ರೆ ತುಂಬಾ ನಾನು ಒಂದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ತುಂಬಾ ಅನುಕೂಲವನ್ನ ಮಾಡ್ಕೊಡ್ತಾ ಇದ್ದೀನಿ ಹೊಸ ಹೊಸ ಬಿಲ್ಡಿಂಗ್ಸ್ ಹೊಸ ಹೊಸ ಎಜುಕೇಶನ್ಸ್ ಇವತ್ತು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಡಿಗ್ರಿ ಕಾಲೇಜಲ್ಲಿ ಎಂಟು ಕೋರ್ಸ್ಗಳನ್ನ ನಾನು ಇವತ್ತು ತಂದಿದ್ದೀನಿ ನಾನು ಬಂದ ಬರೋಕ್ಕಿಂತ ಮುಂಚೆ ಸಾವಿರದ ಮುನ್ನೂರ ಹನ್ನೆರಡು ಜನ ಮಕ್ಕಳಿದ್ರು ಇವತ್ತು ಗವರ್ಮೆಂಟ್ ಡಿಗ್ರಿ ಹೇಳ್ತಾ ಅಲ್ಲಿ ಎರಡ್ ಸಾವಿರದ ಹೇಳ್ತೀನಿ ಖಂಡಿತವಾಗ್ಲು ಬನ್ನಿ ಒಂದು ಉತ್ತಮ ಸಮಾಜವನ್ನ ಕಟ್ಟೋಣ ನಾವ್ ಆ ಪಕ್ಷ ಈ ಪಕ್ಷ ಅಂದ್ರೆ ಉತ್ತಮ ಸಮಾಜಕ್ಕೆ ಒಂದು ದಾರಿ ಮಾಡ್ಕೋಣ ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ಅವಕಾಶ ಮಾಡ್ಕೊಂಡಿದ್ದಕ್ಕೆ ನನ್ನ ಬರಮಾಡಿ ನನ್ಗೆ ಇಷ್ಟು ಮಾತಾಡಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಡೆಲಿಗೇಟ್ಸ್ ನಮಸ್ಕರಿಸುತ್ತಾ ನಿಮ್ಮ ರೋಡ್ಗಳು ಇನ್ನಷ್ಟು ಇನ್ನಷ್ಟು ಮುಂದೆ ಹೋಗ್ಲಿ ಅಂತ ಹೇಳ್ತಾ ಅವಕಾಶ ಕೊಡ್ಲಿ ಧನ್ಮಾದ ಮುಗಿಸ್ಲಿ ಜಯ ಮಾಡ್ತೀನಿ